ನಮಸ್ಕಾರ ವೀಕ್ಷಕರೇ, ಈಗ ವಿಷ್ಣು ಸಹಸ್ರನಾಮದ ಸ್ತೋತ್ರದ ಜೊತೆಗೆ ಅದರ ಅರ್ಥವನ್ನು ಪರಿಚಯಿಸುತ್ತಾ ಹೋಗುತ್ತೇನೆ. ಯಸ್ಯ ಸ್ಮರಣ ಮಾತ್ರೇಣ ಜನ್ಮ ಸಂಸಾರ ಬಂಧನಾತ್ ವಿಮುಚ್ಯತೆ ನಮಸ್ತಸ್ಮೈ ವಿಷ್ಣವೇ ಪ್ರಭವಿಷ್ಣವೇ. ಯಾರ ಸ್ಮರಣೆ ಮಾತ್ರದಿಂದ ಜೀವಿಗಳು ಈ ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದಬಹುದೋ ಆ ಸಮರ್ಥನೂ ಸರ್ವವ್ಯಾಪಕನೂ ಆಗಿರುವ ವಿಷ್ಣು ಭಗವಂತನಿಗೆ ನನ್ನ ನಮಸ್ಕಾರಗಳು. ಶ್ರೀ ವೈಶಂಪಾಯನ ಉವಾಚ ಶ್ರುತ್ವಾ ಧರ್ಮಾನ ಶೇಷೇಣ ಪಾವನಾನಿ ಚ ಸರ್ವಶಃ ಯುಧಿಷ್ಠಿರಃ ಶಾಂತನವಂ ಪುನರೇವಾಭ್ಯಭಾಷತ. ಶ್ರೀ ವೈಶಂಪಾಯನರು ಹೇಳಿದರು, ಪರಮ ಪವಿತ್ರವಾಗಿರುವ ಸರ್ವಧರ್ಮಗಳನ್ನೂ ಕೇಳಿ ತಿಳಿದ ಯುಧಿಷ್ಠಿರನು ಪುನಃ ಶಂತನ ಸುತನಾದ ಭೀಷ್ಮನನ್ನು ಪ್ರಶ್ನಿಸತೊಡಗಿದನು. ಯುಧಿಷ್ಠಿರ ಉವಾಚ ಕಿಮೇಕಂ ದೈವತಂ ಲೋಕೆ ಕಿಂ ವಾಪ್ಯೇಕಂ ಪರಾಯಣಂ ಸ್ತುವಂತಃ ಕಂಕಮರ್ಚಂತ ಪ್ರಾಪ್ನುಯುರ್ಮಾನವಾಶುಭಂ. ಕೋ ಧರ್ಮ ಸರ್ವಧರ್ಮಾಣಾಂ ಭವತಃ ಪರಮೋ ಮತಃ ಕಿಂಜಪನ್ಯುಚ್ಯತೆ ಜಂತುರ್ ಜನ್ಮ ಸಂಸಾರ ಬಂಧನಾತ್. ಯುಧಿಷ್ಠಿರನು ಹೀಗೆ ಕೇಳಿದನು, ಈ ಲೋಕದಲ್ಲಿ ಸರ್ವ ಫಲಗಳ ದಾತರೂ ಸರ್ವಾರಾಧ್ಯರೂ ಆಗಿರುವ ದೇವತೆ ಯಾರಿರುವವರು? ಏಕಮಾತ್ರವೂ ಶ್ರೇಷ್ಠವೂ ಆದ ಆಶ್ರಯಸ್ಥಾನವೂ ಯಾವುದಿರುವುದು? ಜೀವಿಗಳು ಯಾರನ್ನು ಸ್ತುತಿಸಿದರೆ ಪೂಜಿಸುತ್ತಿದ್ದರೆ ಶುಭ ಫಲಗಳನ್ನು ಹೊಂದಬಹುದು? ಸರ್ವಧರ್ಮಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಧರ್ಮವು ಯಾವುದು? ಜೀವಿಗಳು ಯಾರ ನಾಮ ಜಪ ಮಾಡಿದರೆ ಜನನ ಮರಣ ಸಂಸಾರ ಬಂಧಗಳಿಂದ ಮುಕ್ತರಾಗುವರು? ಭೀಷ್ಮ ಉವಾಚ ಜಗತ್ಪ್ರಭುಂ ದೇವದೇವಮನಂತಂ ಪುರುಷೋತ್ತಮಂ ಸ್ತುವನ್ನಾಮ ಸಹಸ್ರೇಣ ಪುರುಷ ಸತತೋತ್ಥಿತಃ. ಭೀಷ್ಮಾಚಾರ್ಯರು ಹೇಳಿದರು, ಸಮಸ್ತ ಜಗತ್ತಿಗೆ ಪ್ರಭುವು, ದೇವತೆಗಳಿಗೆ ದೇವನೂ ಅನಂತನೂ ಪುರುಷರಲ್ಲಿ ಉತ್ತಮನೂ ಆಗಿರುವ ಭಗವಂತನನ್ನು ಸಹಸ್ರನಾಮಗಳಿಂದ ಮನುಷ್ಯನು ಪ್ರಾತಃ ಕಾಲದಲ್ಲಿ ಭಕ್ತಿಯಿಂದ ಸ್ತುತಿಸಿದರೆ ಆತನು ಶೀಘ್ರವಾಗಿ ಸರ್ವ ಸಂಕಟಗಳಿಂದ ಪಾರಾಗುವನು.
ತಮೇವ ಚಾರ್ಚಯನ್ನಿತ್ಯಂ ಭಕ್ತ್ಯಾ ಪುರುಷಮವ್ಯಯಂ ಧ್ಯಾಯನ್ ಸ್ತುವನ್ನಮಸ್ಯಂಶ್ಚ ಯಜಮಾನಸ್ತಮೇವ ಚ. ಮನುಷ್ಯನು ಅವ್ಯಯನಾದ ಪುರುಷನನ್ನೇ ಪ್ರತಿನಿತ್ಯ ಭಕ್ತಿಯಿಂದ ಧ್ಯಾನಿಸುತ್ತಾ, ಪೂಜಿಸುತ್ತಾ, ನಮಸ್ಕರಿಸುತ್ತಾ ಇದ್ದರೆ ಅವನು ದುಃಖಗಳಿಂದ ಪಾರಾಗುವನು. ಅನಾದಿನಿಧನಂ ವಿಷ್ಣುಂ ಸರ್ವಲೋಕಮಹೇಶ್ವರಂ ಲೋಕಾಧ್ಯಕ್ಷಂ ಸ್ತುವನ್ನಿತ್ಯಂ ಸರ್ವದುಃಖಾತಿಗೋ ಭವೇತ್. ಆದಿ ಅಂತ್ಯಗಳಿಲ್ಲದವನು, ಸರ್ವಲೋಕಗಳಿಗೆ ಮಹೇಶ್ವರನು, ಲೋಕಕ್ಕೆಲ್ಲ ಅಧ್ಯಕ್ಷನೂ ಆಗಿರುವ ಭಗವಾನ್ ವಿಷ್ಣುವನ್ನು ನಿತ್ಯವೂ ಸ್ತುತಿಸುತ್ತಿದ್ದರೆ ಮನುಷ್ಯನು ಸಕಲ ದುಃಖಗಳಿಂದ ಮುಕ್ತನಾಗುವನು.